ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlogs. ನಾನು ನಿಮಗೆ ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಇದು ಲಾಲಿಪಾಪ್ ಥರ ಹುಣ್ಸೆಹಣ್ಣು, ಜಜ್ಜು ಹುಣ್ಸೆಹಣ್ಣು ಅಂತ ನೀವೆಲ್ಲ ಅವಾಗೆಲ್ಲ ತಿಂದಿದ್ದೀರಾ ಅಂದ್ಕೊಂಡಿದ್ದೀನಿ. ನಾ ಸ್ಕೂಲ್ ಟೈಮಲ್ಲಿ ಮಾತ್ರ ತುಂಬ ತಿಂದಿದ್ದೀನಿ. ನನ್ನ ಮಕ್ಳಿಗೆ ಗೊತ್ತೇ ಇಲ್ಲ. ಅದಕ್ಕೆ ಯಾವ ಥರ ಮಾಡೋದು ಅಂದ್ಬಿಟ್ಟು ನಾನು ತೋರಿಸ್ತೀನಿ ತಡಿ ಅಂತ ಅವರೆಲ್ಲ ಜಜ್ತಾ ಇದ್ರು ಕುತ್ಕೊಂಡು. ನಾನಿವಾಗ ಅವರಿಗೆ ತೋರಿಸ್ತಾ ಇದ್ದೀನಿ ನೋಡಿ.
5 ರೂಪಾಯಿದು ಹುಣ್ಸೆಹಣ್ಣು ಇದು ತರ್ತೀರಲ್ಲ, ಅದ್ರ ಬದಲು ಮನೇಲೇ ಮಾಡ್ಬೋದು ಹುಣ್ಸೆಹಣ್ಣು ತಂದು.
ಇವಾಗ ಎಲ್ಲ ಅವರೆಲ್ಲ ಹುಣ್ಸೆಹಣ್ಣೆಲ್ಲ ಜಜ್ಜಿಬಿಟ್ಟು ಇಟ್ಟಿದ್ರು ಸೈಡಲ್ಲಿ. ಎಲ್ಲ ಸೇರ್ಕೊಂಡು ಕಲ್ಲೆಲ್ಲ ತೊಳ್ಕೊಂಡು, ನಾನು ತೊಳ್ಕೊಂಡಿದ್ದೀನಿ ಮಮ್ಮಿ ಅಂತ ಹೇಳ್ತಾಯಿದ್ರು. ನನಗೆ ಬಂದ್ಬಿಟ್ಟು ಒಳಗಡೆ ಕೆಲಸ ಮಾಡ್ತಿದ್ದೆ, ಬಂದೆ ಹೊರಗಡೆಗೆ ನೋಡಿದ್ರೆ ಜಜ್ತಾ ಇದ್ದಾವೆ ಎಲ್ಲ. ಅದನ್ನು ಇದನ್ನು ಹುಣ್ಸೆಹಣ್ಣೆ ಜಜ್ಜಿಬಿಟ್ಟು ಒಂದು ಪ್ಲೇಟಿಗೆ ಇಟ್ಕೊಂಡ್ರು. ಅದಕ್ಕೆ ಸರಿ ಬಿಡು ನಾನೇ ಮಾಡ್ಕೊಡ್ತೀನಿ ಚೆನ್ನಾಗಿ ಅಂತ ಅಂದೆ. ಸರಿ ಬಿಡು ಅಂದ್ಬಿಟ್ಟು ಇವಾಗ ಒಂದು ಪ್ಲೇಟಿಗೆ ಜೀರಿಗೆ, ಉಪ್ಪು ಮತ್ತು ಒಂಚೂರು ಬೆಲ್ಲ, ಒಂಚೂರು ಮೆಣ್ಸಿನ್ಕಾಯಿ. ನೀವು ಬೇಕಂದರೆ ಮೆಣ್ಸಿನ್ಕಾಯಿ ಹಾಕ್ಕೋಬೋದು, ಸ್ಕಿಪ್ ಮಾಡ್ಕೋಬೋದು. ಸ್ವಲ್ಪ ಖಾರ ಖಾರ ಹುಳಿ ಹುಳಿ ಸಿಹಿ ಸಿಹಿ ಇದ್ದರೆ ಚೆನ್ನಾಗಿರುತ್ತೆ. ಯಾವುದೇ ಆದರೂ ಅಷ್ಟೇ ಟೇಸ್ಟ್ ಎಕ್ಸ್ಟ್ರಾ ಕೊಡುತ್ತೆ ಅಲ್ವಾ. ಅದಕ್ಕೆ ಒಂದು ಕಲ್ಲು ತೊಗೊಂಡೆ, ಕಲ್ಲನ್ನ ಬಟ್ಟೆ ಉಜ್ಜೋ ಬ್ರಷಲ್ಲಿ ಚೆನ್ನಾಗಿ ಉಜ್ಕೊಂಡೆ. ಆದರೆ ಮಣ್ಣು ಧೂಳೆಲ್ಲ ಇರುತ್ತಲ್ವ, ಅದಕ್ಕೆ ಚೆನ್ನಾಗಿ ಉಜ್ಕೊಬಿಟ್ಟು ನಾನಿವಾಗ ಫಸ್ಟ್ನ ನಾನು ಜೀರಿಗೆ ಮತ್ತು ಬೆಲ್ಲ, ಇದು ಬೆಲ್ಲನ ಆಮೇಲೆ ಹಾಕ್ಕೊತೀನಿ, ಅದನ್ನೇನು ಸಾಫ್ಟಾಗಿ ಆಗುತ್ತೆ. ಅದಕ್ಕೆ ಫಸ್ಟು ಮೆಣ್ಸಿನ್ಕಾಯಿನ, ಒಣ ಮೆಣ್ಸಿನ್ಕಾಯಿ, ಇಲ್ಲಾಂದರೆ ನೀವು ಖಾರ ಪುಡಿ ಬೇಕಾದ್ರೆ ಲಾಸ್ಟಿಗೆ ಸೇರಿಸ್ಕೊಬೋದು. ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ನೀವು ಈ ಥರ ಒಂದು ಸಲ ಟ್ರೈ ಮಾಡಿಬಿಟ್ಟು ನೀವೇ ತಿನ್ಬೋದು, ಮಕ್ಳಿಗಾರು ತಿನ್ಬೋದು. ಹುಣ್ಸೆಹಣ್ಣಲ್ಲಿ ಏನಿರುತ್ತೆ ಗೊತ್ತಾ, ಹುಳಿ ಅಂಶ ಅಲ್ವಾ. ಆಮೇಲೆ ಬೆಲ್ಲದಲ್ಲಿ ಐರನ್ ಅಂಶ ಇರುತ್ತೆ. ಇನ್ನು ಇದು ಜೀರಿಗೆ ಡೈಜೆಷನ್ ಕೊಡುತ್ತೆ, ಉಪ್ಪು ರುಚಿಗೆ, ಇನ್ನು ಇದು ಖಾರ, ಮೆಣ್ಸಿನ್ಕಾಯಿ ಖಾರಕ್ಕೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಹುಣ್ಸೆಹಣ್ಣು, ಎಷ್ಟು ಒಳ್ಳೇದು ಗೊತ್ತಾ. ಅವಾಗೆಲ್ಲ ಎಷ್ಟು ಗೊತ್ತಾ, ಮರದ ಮೇಲೆ ಕಿತ್ಕೊಂಡು ಹಂಗಂಗೆ ತಿಂತಾಯಿದ್ವಿ. ಮರದಲ್ಲಿ ಉದುರಿಸ್ತಾ ಇದ್ವಾ, ಆವಾಗ ಹಿಂಗೆ ಹಿಂಗೆ ಅಂದರೆ ಸಾಕು ಎಲ್ಲ ಉದುರೋಗ್ಬಿಡ್ತಿತ್ತು. ಅವನ್ನೆಲ್ಲ ಅವಾಗೆಲ್ಲ ಪುಟ್ ಪುಟಾಣಿ ಒಂಥರ ಚಿಕ್ಕ ಚಿಕ್ಕ ಗೋಲಿ ಥರ ಬರ್ತದೆ, ಅದನ್ನ ತೆಗ್ದ್ಬಿಟ್ಟು ಒಳಗಡೆ ತಗೊಂಡ್ರೆ ಅದನ್ನ ಹಂಗೆ ಚೀಪ್ಕೊಂಡು ಬೀಜನ ಉಗಿತಾ ಇದ್ವಿ. ನೀವೆಲ್ಲ ಈ ಥರ ತಿಂದಿದ್ದೀರಾ ಅಂತ ಹೇಳಿ, ನಾವು ಮಾತ್ರ ತಿಂದಿದ್ದೀವಿ ಅಂದರೆ ಮಾತ್ರ ಸಿಕ್ಕಾಪಟ್ಟೆ ತಿಂದ್ಬಿಟ್ಟು ಏನಾಗ್ತಿತ್ತು, ಅಂಗಳ ಬರ್ತಿತ್ತಲ್ಲ ನಾಳೆ ಇದು ಬಾಯಲ್ಲಿ ಅಂಗಳ ಮೇಲ್ಗಡೆ ಅಂದರೆ ಇದು ಚೀಪಿ ಚೀಪಿ ಮೇಲ್ಗಡೆ ಎಲ್ಲ ಫುಲ್ಲು ಸುಟ್ಟೋದಂಗೆ ಆಗ್ತಿತ್ತು. ಆಮೇಲಂತೂ ಊಟ ಮಾಡೋಕ್ಕಾಗ್ತಿರ್ಲಿಲ್ಲ, ಏನಿಲ್ಲ. ಈ ಥರ ಎಲ್ಲ ಆಗಿ ನಾವಂತೂ ಫಜೀತಿ ಪಟ್ಟಿದ್ದೀವಿ ಅಂದರೆ ಅಷ್ಟಿಷ್ಟಲ್ಲ. ಸರಿ, ಇವಾಗ ಅದಕ್ಕೇನೆ ಫಸ್ಟು ಮೆಣ್ಸಿನ್ಕಾಯಿನ ಚೆನ್ನಾಗಿ ನಾನು ಎಲ್ಲ ನೋಡ್ತಾಯಿದ್ರು, ಎಷ್ಟು ಚೆನ್ನಾಗಿ ಇದು ಮಾಡ್ತಿದ್ಯಾ ಚಿಕ್ಕಿ ದೊಡ್ಡಮ್ಮ ಅಂದ್ಬಿಟ್ಟು ನನ್ನ ಮಕ್ಕಳು ಮತ್ತು ಅಕ್ಕನ ಮಕ್ಕಳು, ನನ್ನ ತಂಗಿ ಮಕ್ಕಳು ಎಲ್ಲವೂ ಸೇರ್ಕೊಂಥರ ಖುಷಿ ನನಗೆ, ಮೆಮೊರಿ ಒಂಥರ ನೆನ್ಪು. ಇದನ್ನು ಮಾತ್ರ ಮರೆಯೋಕ್ಕೆ ಆಗಲ್ಲ. ಇವ್ರ ಜೊತೆಗೆಲ್ಲ ಟೈಮ್ ಕಳೆದಿರೋದು ಇವಾಗೆಲ್ಲ ಒಂಥರ ನೆನಪೇ ಇರುತ್ತೆ. ಹಂಗೆ ನಾನು ಬೆಂಗ್ಳೂರಿಗೆ ಹೋದ್ಮೇಲೆ ನೆನ್ಪು ಮಾಡ್ಕೊತಾ ಇರ್ತೀನಿ. ನನಗಿಷ್ಟ, ನನಗೆ ಮಕ್ಳ ಜೊತೆಗೆ ಮಕ್ಕಳಾಗೆ ಇರಬೇಕು. ಆವಾಗ ನಮಗೆ ಏಜ್ ಆದಂಗೂ ಕಾಣೋದಿಲ್ಲ, ಮತ್ತು ಜೀವನ ಪೂರ್ತಿ ಒಂಥರ ಮಕ್ಳ ಥರನೇ ಇರಬೇಕು. ತುಂಬ ಟೆನ್ಷನ್ ಮಾಡ್ಕೊಳೋದಾಗ್ಲಿ ಎಲ್ಲ ಮಾಡ್ಕೊತಿದ್ರೇ ಅಯ್ಯೋ ಎಷ್ಟೊಂದು ಟೆನ್ಷನ್ ಮಾಡ್ಕೊಂಡು BP sugar ಎಲ್ಲ ಬಂದ್ಬಿಡುತ್ತೆ. ಸರಿ, ಫಸ್ಟ್ ಇವಾಗ ಎಲ್ಲದನ್ನು ಫಸ್ಟ್ ಮೆಣ್ಸಿನ್ಕಾಯಿನ ಫುಲ್ ಪುಡಿ ಮಾಡಿಕೊಂಡೆ, ಆಮೇಲೆ ಜೀರಿಗೆನ ಪುಡಿ ಮಾಡ್ಕೊಂಡು ಉಪ್ಪು ಹಾಕೊಂಡು ಬೆಲ್ಲ ಹಾಕೊಂಡು ಫಸ್ಟ್ ಪುಡಿ ಮಾಡ್ಕೊಂಡು ಕ್ಲೀನಾಗಿ ಫುಲ್ ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ಹುಣ್ಸೆಹಣ್ಣ ಫುಲ್ ಬೀಜ ಎಲ್ಲ ತೆಗಿಬೇಕು. ಬೀಜ ಎಲ್ಲ ತೆಗ್ದ್ಬಿಟ್ಟು ಕ್ಲೀನಾಗಿ ಅದು ಫುಲ್ಲು ಫ್ರೆಶ್ ಇರೋದು, ಇದು ಹುಣ್ಸೆ ಒಳಗಡೆ ಇರೋದು, ಮೇಲ್ಗಡೆ ಸಿಪ್ಪೆ ಇರುತ್ತಲ್ಲ ಒಣಗೋಗಿರೋದು, ಅದರೊಳಗಿರೋ ಹುಣ್ಸೆಹಣ್ಣು ಇದು ಮನೆ ಹುಣ್ಸೆಹಣ್ಣಲ್ಲ. ಮನೆ ಹುಣ್ಸೆಹಣ್ಣಾದರೆ ಫುಲ್ ಎಲ್ಲ ನಾವು ಜಜ್ಜಿಬಿಟ್ಟು ಧೂಳು ಗೀಳು ಎಲ್ಲ ಆಗುತ್ತೆ, ಅದನ್ನ ತೊಳ್ಕೊಂಡ್ಬಿಟ್ಟೆ ಸಾಂಬಾರಿಗೆಲ್ಲ ಹಾಕೋದು ನಾನು ಮಾತ್ರ. ಇದು ಫ್ರೆಶ್ ಆಗಿರೋದು, ಒಳಗಿರೋದನ್ನ ಸಿಪ್ಪೆ ತೆಗ್ದ್ಬಿಟ್ಟು ನಾವು ಬೀಜ ಹಾಕ್ಕೊಂಡು, ನಾನು ಬೀಜ ತೆಗೆದ್ಬಿಟ್ಟು ನಾನು ಅದನ್ನೆಲ್ಲ ಜಜ್ಜಿ ಇಟ್ಕೊಂಡಿದ್ರು. ಸರಿ ಅಂದ್ಬಿಟ್ಟು ಇವಾಗ ಉಂಡೆ ಮಾಡಿ ಉಂಡೆ ಮಾಡಿ ಇದನ್ನ ಸ್ಟಿಕ್ ಇತ್ತು, ಐಸ್ ಕ್ರೀಮ್ ಸ್ಟಿಕ್ಸ್ ನನ್ನ ಮಕ್ಳಿಗೆ ಪ್ರಾಜೆಕ್ಟ್ ವರ್ಕಲ್ಲಿ ಕೊಟ್ಟಿದ್ರು.
ಸರಿ ಅಂತಂದ್ರೆ ಹಂಗೆ ಎತ್ತಿಟ್ಟಿದ್ಲು. ಆದರೆ ಇವಾಗ ಯೂಸ್ ಆಗ್ತಾಯಿದೆ ನೋಡಿ. ಅದಕ್ಕೆ ಎಸೆಯಕ್ಕೆ ಹೋಗ್ಬಾರ್ದು. ಏನೇ ವಸ್ತು ಆದರೂ ಪರವಾಗಿಲ್ಲ, ನಾವು ಯಾವುದನ್ನೇ ಆಗಲಿ ಯೂಸ್ ಆಗುತ್ತೆ ಅಂತಲೇ ಹಂಗೆ ಇಟ್ಕೋಬೇಕು, ಯಾವುದನ್ನ ಎಸೆಯಕ್ಕೆ ಹೋಗ್ಬಾರ್ದು. ಆವಾಗಲೇ ನಮಗೆ ಬೇಕು, ಅಯ್ಯೋ ಯಾಕಾರ ಎಸ್ನಪ್ಪ ಅನ್ಸುತ್ತೆ. ಜೀವನನೂ ಹಂಗೆ ಅಲ್ವಾ, ಇರೋವರೆಗೂ ಖುಷಿಯಾಗಿರಬೇಕು. ಆಮೇಲೆ ಯಾರನ್ನಾರು ಕಳ್ಕೊಂಡಾಗಲಿ ಒಂದು ವಸ್ತು ಏನಾರು ಆದರೂ ಪರವಾಗಿ ಯಾವಾಗ ನಮಗೆ ಅಯ್ಯೋ ಯಾಕಪ್ಪ ಅಂತ ಅಂದ್ಬಿಟ್ಟು ನಾವು ಯೋಚನೆ ಮಾಡ್ತಾ ಇರ್ತೀವಿ. ಸರಿ ಅಂದ್ಬಿಟ್ಟು ಇವಾಗೆಲ್ಲ ಮಾಡಿಕೊಟ್ಟೆ. ಅಯ್ಯೋ ಮಕ್ಕಳೆಲ್ಲ ಎಷ್ಟು ಖುಷಿ ಪಡ್ತಾಯಿದ್ವು ಅಂದರೆ ಒಂಥರ ಚೆನ್ನಾಗೂ ಇತ್ತು. ಅರೆ ಸ್ವಲ್ಪ ಒಂಚೂರು ಖಾರ ಆಗ್ಬಿಟ್ಟಿತ್ತು. ಚಿಕ್ಕಿ ದೊಡ್ಡಮ್ಮ ಖಾರ ನನಗೆ ಒಂಚೂರು ಚೂರು ಅದು ಬಾಯೆಲ್ಲ ಖಾರ ಖಾರ ಆಗ್ತಾಯಿತ್ತು. ಅದಕ್ಕೆ ಚೆನ್ನಾಗಿತ್ತು, ಸಿಹಿ ಸಿಹಿ ಖಾರ ಖಾರ ಉಪ್ಪು ಉಪ್ಪು ಎಲ್ಲ ತಿಂದ್ವು. ತಿನ್ನಷ್ಟು ತಿಂದ್ವು. ಆಮೇಲೆ ಬೇಡ ಬೇಡ ಅಂತ ಇದ್ವಿ. ಎಲ್ಲ ಹುಳಿ ಹುಳಿ ಆಗ್ಬಿಡುತ್ತಲ್ಲ, ಅಂಗಳ ಎಲ್ಲ ಉರಿಯುತ್ತಲ್ಲ. ಸರಿ ಅಂದ್ಬಿಟ್ಟು ಇವಾಗ ಎಲ್ಲರಿಗೂ ನಾನು ಲಾಲಿಪಾಪ್ ಥರ ಐಸ್ ಕ್ರೀಮ್ ಸ್ಟಿಕ್ ಒಂಥರ ಚೆನ್ನಾಗಿತ್ತು ನೋಡೋಕ್ಕೂ ಎಲ್ಲವೂ. ಆ ಮಕ್ಕಳೆಲ್ಲ ತಿಂತಾಯಿದ್ವು ಹುಳಿ ಹುಳಿ ಒಂಥರ.
ಚಿಯರ್ಸ್ ಇಲ್ಲಿ ಮಾಡಿ ಎಲ್ಲ ಹಿಂಗೆ ತೋರಿಸ್ತೀನಿ.
ನಾನು ತಿಂದೆ ಹಂಗೆ ತೊಗೊಂಡು. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನೆನೆಸ್ಕೊತಾ ಇದ್ದೆ. ಅವಾಗೆಲ್ಲ ನಮಗೆ ಮಾಡ್ಕೊಡೋರೇ ಇರಲಿಲ್ಲ, ನಾವು ನಾವೇ ಮಾಡ್ಕೊತಾ ಇದ್ವಿ.
ಅಯ್ಯಪ್ಪ, ಮುಚ್ಕೊಂಡು ಹೋಗಪ್ಪ.
ಆಮೇಲೆ ಅದೇ ಗೋವಿಂದ ಅದೇ
ಗೋವಿಂದ ತಿರುಕಟೆ.
ಜೊತೆ ಚಿಮ್ಮಕಟ್ಟೆ ಬೇವರ್ಸು ಹೆಂಗಾತು?
ಮಕ್ಳುಗಳಂತೂ ಒಬ್ರೊಬ್ರು ಟ್ಯಾಲೆಂಟ್ ಒಂದೊಂದು ಥರ ಅಲ್ವಾ. ನಮ್ಮ ತಂಗಿ ಮಗ ನೋಡಿದ್ರೆ ಒಬ್ನೊಬ್ಬನೇ ಮಾತಾಡ್ತಿರ್ತಾನೆ, ದೇವ್ರದ್ದು ಹೇಳ್ತಾ ಇರ್ತಾನೆ. ಇನ್ನು ನನ್ನ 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 ಮಗವಂತೂ ಬರೀ ಮನೆ ಕಟ್ಟೋದು ಅದ್ರ ಇದು ಹೇಳ್ತಾನೆ. ನನ್ನ ತಂಗಿ ಮಗನ ಒಬ್ರೊಬ್ರು ಒಂದೊಂದು ಟ್ಯಾಲೆಂಟ್. ನನ್ನ ಮಗಳು ಡ್ಯಾನ್ಸ್ ಆಡ್ತಾಳೆ, ನಮ್ಮ ಗಾನು ಕಾಮಿಡಿ ಮಾಡ್ತಾಳೆ, ನಮ್ಮ ಇವಳು ಅಷ್ಟು ಸ್ಪೀಚ್ ಹೇಳ್ತಾಳೆ. ಒಬ್ರೊಬ್ರು ಒಂದೊಂದು ಥರ ಟ್ಯಾಲೆಂಟು ಮಕ್ಳಿಗೆ. ಅದಕ್ಕೇ ದೇವರು ಎಲ್ಲದು ಒಂದೇ ಥರ ಯಾರಿಗೂ ಇಟ್ಟಿರಲ್ಲ, ಒಬ್ರೊಬ್ರಿಗೆ ಒಂದೊಂದು ಬುದ್ಧಿ ಕೊಟ್ಟಿರ್ತಾನೆ ಅಲ್ವಾ ದೇವರು. ಅದಕ್ಕೆ ನೋಡಿ ಸರಿ ಅಂದ್ಬಿಟ್ಟು ನಾನಿವಾಗ ಆ ಮಕ್ಕಳೆಲ್ಲ ಆಟ ಆಡ್ತಾಯಿದ್ವಿ. ನಾನು ಸರಿ ಅಂದ್ಬಿಟ್ಟು ಕುತ್ಕೊಂಡು ಇವಾಗ ಸರಿ ಸೊಪ್ಪೆಲ್ಲ ನನ್ನ ತಂಗಿ ಮತ್ತು ನಮ್ಮ ಅಕ್ಕನ ಜೊತೆ ಹೋಗಿ ಕಿತ್ಕೊಬಂದ್ಲು ಅವಳು ಹೋಗಿ. ಅದಕ್ಕೆ ಸರಿ ಇವಾಗ ಕ್ಲೀನಾಗೆಲ್ಲ ಸೋಸ್ಕೊಟ್ಟು ಮಣ್ಣೆಲ್ಲ ಫುಲ್ಲು ಎಲೆಗಳೆಲ್ಲ ಚೆನ್ನಾಗಿ ನೋಡ್ಕೊಬಿಟ್ಟು ಎಲ್ಲ ಅದನ್ನು ಕ್ಲೀನಾಗಿ ಇದು ಮಾಡ್ಕೊಂಡು ವಾಶ್ ಮಾಡ್ಕೊತಾ ಇದ್ವಿ. ಇದು ಎಲ್ಲ ಮಿಕ್ಸ್ ಸೊಪ್ಪು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಹಳ್ಳಿ ಕಡೆನೇ ಒಂಥರ ಸೊಪ್ಪು ಫ್ರೆಶ್ ಸೊಪ್ಪಲ್ಲಿ ಸಾಂಬಾರು ಮಾಡ್ಕೊಂಡು ತಿನ್ನೋದು. ಆ ಸಿಟಿ ಕಡೆಯಲ್ಲಿ ಎಲ್ಲಿ ಬೆಳೆದಿರ್ತಾರೋ ಏನೋ ಗೊತ್ತಿಲ್ಲ, ಏನು ಗೊಬ್ಬರನೂ ಹಾಕಿರಲ್ಲ ಏನಿಲ್ಲ, ಎಲ್ಲೆಲ್ಲ ಬೆಳೆದಿರ್ತಾರೆ ಕಿತ್ಕೊಬಂದು ಅದನ್ನೇ 20 ರೂಪಾಯಿ 40 ರೂಪಾಯಿ 30 ರೂಪಾಯಿ ಅಂತ ಮಾರ್ತಾರೆ. ಇಲ್ಲಿ ಹಂಗಂಗೆನೆ ಫುಲ್ಲು ಮಿಕ್ಸರ್ ಅಲ್ವಾ, ಶೆಬ್ಬೆ ಒಳಗಾಗಲಿ ಹೊಲ್ದೊಳಗಾಗಲಿ ಹಂಗೆ ನ್ಯಾಚುರಲ್ ಮಳೇಲಿ ಮಾಮೂಲಿ ಭೂಮಿಲಿ ಬೆಳೆದಿರುತ್ತೆ. ಅದೆಲ್ಲ ನೀರು ಏನೇನೋ ಹಾಕ್ಬಿಟ್ಟು ಬೆಳೆಸಿರ್ತಾರೆ ನೋಡಿ. ಅದಕ್ಕೆ ಸರಿ ಅಂದ್ಬಿಟ್ಟು ಎಲ್ಲನೂ ಕ್ಲೀನಾಗಿ ಫಸ್ಟು ಬೋಶಿ ಒಂದು ಇದು ಪಾತ್ರೆ ತೊಗೊಂಡು ಅದ್ರೊಳಗಡೆ ನೀರು ಹಾಕ್ಬಿಟ್ಟು ಫಸ್ಟು ಮಣ್ಣೆಲ್ಲ ಕೆಳಗೆ ಹೋಗೋ ಥರ ಮಾಡ್ಕೋಬೇಕು. ಯಾವುದೇ ಅಷ್ಟೊಂದು ಮಣ್ಣು ಒಂಚೂರು ಚೂರು ಎಲೆ ಮೇಲೆ ಇರುತ್ತೆ. ಸರಿ ಅಂದ್ಬಿಟ್ಟು ಕ್ಲೀನಾಗಿ ಫಸ್ಟ್ ಇದು ಮಾಡಿ ಬೇಳೆ ತೊಗರಿಬೇಳೆ ಅವತ್ತು ನಿಮಗೆ ತೋರಿಸಿದ್ನಲ್ಲ ನಾನು ಬೀಸೋ ಕಲ್ಲಲ್ಲಿ ಮಾಡ್ಕೊಂಡಿದ್ವಲ್ಲ, ಆ ತೊಗರಿಬೇಳೆನ ಹಾಕ್ಬಿಟ್ಟು ಚೆನ್ನಾಗಿರುತ್ತೆ ಅಮ್ಮ ಒಂದ್ಸಲಿ ಮಾಡು ಅಂತಂದರೆ ಸರಿ ಬಿಡಿ, ಏನಿಲ್ಲ ತೊಗರಿಬೇಳೆ ಒಂದೇ ಹಾಕಿರೋದು. ಹಾಕ್ಬಿಟ್ಟು ಮಾಮೂಲಿ ಸೊಪ್ಪು ಮತ್ತು ಟೊಮೊಟೊ ಉಪ್ಪು ಅಷ್ಟೇ. ಬೇಕಾದ್ರೆ ಮೆಣ್ಸಿನ್ಕಾಯಿ ಹಾಕೋಬೋದು. ನಾನು ಮೆಣ್ಸಿನ್ಕಾಯಿ ಎಲ್ಲ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ, ಖಾರದ ಪುಡಿ ಹಾಕ್ಕೊತೀನಿ. ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡೋದೇ ಇಲ್ಲ ಜಾಸ್ತಿ. ಇಲ್ಲೂ ಅಷ್ಟೇ, ನಾನು ಬೆಂಗಳೂರಲ್ಲಿ ಅಷ್ಟೇ ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಲ್ಲ. ಸರಿ ಅಂದ್ಬಿಟ್ಟು ನನ್ನ ತಂಗಿ ಸಾಂಬಾರು ಮಾಡ್ತಾಯಿದ್ಲು. ನಾನು ಸರಿ ಬಿಡು ಅಂದ್ಬಿಟ್ಟು ನಾನು ಅಮ್ಮ ಕುರಿಮರಿಗೆಲ್ಲ ಅಲ್ಲಿ ಹೋಗಿ ನೀರು ಕುಡ್ಸ್ಕೊಬಾ, ಯಾಕೋ ಇಲ್ಲಿ ಕುಡಿತಾ ಇಲ್ಲ, ಹಸುಗಳು ಗುದ್ದಾಡ್ತವೆ, ಅದಕ್ಕೆ ಆ ಕಡೆ ಹೋಗಿ ನೀರು ಕುಡ್ಸ್ಕೊಬಾ ಅಂತ ಅಂದ್ರೆ ಸರಿ ಅಂದ್ಬಿಟ್ಟು ಕುರಿಮರಿಗಳನ್ನ ನೀರು ಕುಡ್ಸ್ಕೊಂಡು ಈ ಕಡೆ ಕರ್ಕೊಂಡು ಹೋಗ್ತಾ ಇದ್ದೆ. ಯಾಕೋ ಮಳೆ ಬರೋಂಗಾಗಿದೆ, 3 ದಿವಸದಿಂದ ಹಂಗೇನೆ ಆಗ್ತಾಯಿದೆ, ಬರುತ್ತೆ ಬರುತ್ತೆ ಅಂದ್ಕೊಂಡು ಗುಡುಗ್ತದೆ ಮಿಂಚ್ತತೆ, ಒಂದು ಹನಿ ಹನಿ ಬೀಳುತ್ತೆ ಮತ್ತು ಬರೋದೇ ಇಲ್ಲ. ನೋಡಿದ್ರೆ ಎಲ್ಲ ಫುಲ್ಲು ಒಣಗೋದಂಗೆ ಆಗ್ಬಿಟ್ಟಿದೆ. ಎಲ್ಲರಿಗೂ ನೀರು ಬೇಕೇ ಬೇಕಲ್ವ, ಅದಕ್ಕೆ ಸರಿ ಅಂದ್ಬಿಟ್ಟು ನಾನು ನೀರು ಕುಡಿಸ್ಬಿಟ್ಟು.
ಅಮ್ಮಂಗೆ ಇಟ್ಕೊಟ್ಟೆ. ಅಮ್ಮ ಹೋಗ್ಬಿಟ್ಟು ಅಲ್ಲಿ ಕೂಡಾಕ್ತೀನಿ ಬಿಡು ನಾನು ಕೊಡ್ಕೆ ಒಳಗೆ ಅಂತಂದರು. ಅದು ನಾನು ಹೋದರೆ ಸಾಕು, ಅದು ಗುಡು ಗುಡು ಅಂತ ಓಡೋಗುತ್ತೆ. ಅದು ಏನೋ ಗೊತ್ತಿಲ್ಲ, ನಾನು ಹೊಸಬ್ರಲ್ವ, ಅದಕ್ಕೆ ಅಮ್ಮ ಅದಕ್ಕೇ ಪುಟ್ಟ ಪುಟ್ಟ ಬಾ ಅಂದರೆ ಸಾಕು ಮಮ್ಮಿ ಹತ್ರ ಹೋಗ್ತಾ ಇರುತ್ತೆ. ಸರಿ ಅಕ್ಕ ಎಲ್ಲ ಅದು ಹಸಗಳ್ನೆಲ್ಲ ನಾವು ಇನ್ನೇನು ಎಲ್ಲೂ ಹೊಡ್ಕೊಂಡು ಹೋಗೋಕ್ಕಾಗ್ತಾ ಇಲ್ಲ, ಇವಾಗ ಏನೂ ಇಲ್ಲ, ಮೇವೇ ಇಲ್ಲ. ಅಲ್ಲೆಲ್ಲ ಆ ಕಡೆ ಹೊಡ್ಕೊಂಡೋಗಿ ಮೇಯ್ಸ್ಕೊ ಬರ್ತಾಯಿದ್ವಿ, ಇವಾಗೆಲ್ಲ ಫುಲ್ಲು ಒಣಗೋಗಿ ಬತ್ತೋದಂಗಿದೆ. ಅವು ತಿನ್ನೋದು ಇಲ್ಲ ಹಸಗುಳು. ಅದಕ್ಕೆ ಆ ಕಡೆ ಶೆಬ್ಬೆ ಇದೆ, ಆ ಕಡೆ ಸೈಡ್ ಕುಯ್ದು ಹಾಕಿದ್ರೆ ಆಗುತ್ತೆ ಬಿಡು ಅಂತ ಅಲ್ಲಿ ಕುಯ್ದುಬಿಟ್ಟು ಹಾಕಿದ್ವಿ. ಅದನ್ನು ಹಿಡ್ಕೊಬಂದ್ವಿ. ಹಿಡ್ಕೊಬಂದ್ಬಿಟ್ಟು ಇವಾಗ ಅಕ್ಕ ಬೂಸೆಲ್ಲ ಇಡ್ತಿದ್ದಾಳೆ. ಇಟ್ಬಿಟ್ಟು ಇವಾಗ ಇನ್ನೇನು ಸಂಜೆ ಆಗೋಯ್ತು. ಅಪ್ಪ ಎಷ್ಟು ಒಂಥರ ತಣ್ಣಗಿರುತ್ತೆ, ಒಂದ್ಸಲಿ ಸೆಕೆ ಸೆಕೆ ಅನ್ಸುತ್ತೆ, ಮಳೆ ಬರುತ್ತೆ ಬಿಡು ಅಂತ ಅನ್ಕೋತೀನಿ. ನೋಡಿದ್ರೆ ಮಳೆ ಬರೋದಿಲ್ಲ. ಆಟ ಆಡ್ಕೊಂಡು ಮಕ್ಕಳು ಸೈನ್ಯಗಳು ಬಂತು. ಅಪ್ಪ ಇಲ್ಲಿ ಎಲ್ಲೂ ಹೋಗಲ್ವಲ್ಲ, ಮನೆ ಹತ್ರನೇ ಇರ್ತವೆ, ಎಲ್ಲೂ ಹೋಗೋದಿಲ್ಲ. ಅಲ್ಲಿ ಹೋಗ್ತಾರೆ, ಆಟ ಆಡ್ಕೊ ಬರ್ತವೆ. ಇನ್ನು ಈ ಕಡೆ ಸೈಡ್ ನನ್ನ ತಂಗಿ ಮನೆ ಹತ್ರ ಹೋಗ್ತವೆ, ಎಲ್ಲ ಆಟ ಆಡ್ಕೊಂಡು ಆಟಾಡ್ಕೊಂಡು ಹಿಂಗೆ ಇದ್ದು ಬಿಡ್ತಾರೆ ಅತ್ತಾಗೆ. ಸರಿ ಇನ್ನೇನು ಸಂಜೆ ಆಗೋಯ್ತು, ಅದಕ್ಕೆ ಮನೆ ಹತ್ರ ಕರೆದೆ. ಅವರೆಲ್ಲ ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗ್ರಿ ನೀವೆಲ್ಲ ಅಂದೆ. ನನ್ನ ತಂಗಿ ಅದಕ್ಕೆ ಅಷ್ಟೊತ್ತಿಗೆ ಸಾಂಬಾರೆಲ್ಲ ಮಾಡಿರ್ತೀನಿ. ನಾನು ಅಲ್ಲಿ ಹೊರಗಡೆ ಕೆಲಸ ಮಾಡ್ತಿದ್ದೆ, ಅವಳು ಸಾಂಬಾರು ಮಾಡ್ತಿದ್ಲು. ಅಕ್ಕ ಇನ್ನೇನು ಹಾಲು ಕರ್ಕೊತಾ ಇದ್ಲು. ಸರಿ ಈ ಕಡೆ ಸಾಂಬಾರೆಲ್ಲ ಮಾಮೂಲಿ ನಾನು ಮಾಡ್ತೀನಲ್ಲ ಸೇಮು, ಟೊಮೊಟೊ ಬೇಯಿಸಿರೋದು, ಇನ್ನು ಈರುಳ್ಳಿ, ಕಾಯಿ, ಜೀರಿಗೆ, ಇನ್ನೇನು ಇದಕ್ಕೆ ಮಸಾಲೆ ಹಾಕೋದೇ ಇಲ್ಲ. ಸ್ವಲ್ಪ ಖಾರದ ಪುಡಿ ಒಂದು ಹಾಕ್ಕೊತೀನಿ ಅಷ್ಟೇ. ಅದು ಹಾಕ್ಬಿಟ್ಟು ಮಸಾಲೆ ಹಾಕ್ಬಿಟ್ಟು ನಾವು ರುಬ್ಬಿಟ್ಟು ಬೇಯಿಸಿರೋದು ನೀರು ಇರುತ್ತೆ ಅದನ್ನ ಹಾಕೋದಷ್ಟೇ. ಹುಣ್ಸೆಹಣ್ಣು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಸಾಂಬಾರು ಬಸ್ಸಾರು ಎಷ್ಟು ಚೆನ್ನಾಗಿರುತ್ತೆ ಸೊಪ್ಪಿಂದಲ್ವಾ. ಇನ್ನು ಸೊಪ್ಪೆಲ್ಲ ಮತ್ತು ಕಾಳೆಲ್ಲ ಹುರ್ಕೊಳೋದಷ್ಟೇ, ಈರುಳ್ಳಿ ಎಲ್ಲ ಸೇಮು. ನೀವೆಲ್ಲ ಈ ಥರ ನಾವು ಒಬ್ರೊಬ್ರು ಒಂದೊಂದು ಥರ ಸಾಂಬಾರು ಮಾಡ್ತಾರೆ, ನಾವು ಈ ಥರ ಸೈಡ್ ಮಾಡೋದು. ಒಬ್ರೊಬ್ರು ಖಾರ ಬೇರೆ ಮಾಡ್ಕೊಂಡು ನೀರೊಳಗೆ ಮಿಕ್ಸ್ ಮಾಡ್ಕೊಂಡು ತಿಂತಾರೆ, ನಾವು ಆ ಥರ ಮಾಡೋದಿಲ್ಲ. ಸರಿ ಅಂದ್ಬಿಟ್ಟು ಆ ಕಾಲೆಲ್ಲ ಕರ್ಕೊಂಡು ಅದು ಒಂದ್ಸಲಿ ಗುದ್ದುತ್ತೆ, ನಾನು ಹೋಗಿದ್ರೆ ಕಾಲು ಎತ್ತುತ್ತಾನೆ ಇರುತ್ತೆ ಅಮ್ಮ. ಸರಿ ಅಂದ್ಬಿಟ್ಟು ಏ ಅಂದರೆ ಸಾಕು ಅಮ್ಮ ನಿಂತ್ಕೊಂಡ್ಬಿಡುತ್ತೆ ಹಂಗೆ ಸುಮ್ಮನೆ. ಅಮ್ಮ ಇಟ್ಕೊಂಡಿತ್ತು, ಅದಕ್ಕೆ ಅಕ್ಕ ಹಾಲು ಕರ್ಕೊಂಡ್ಲು. ಹಾಲು ಕರ್ಕೊಂಬಿಟ್ಟು ಗಾಡಿ ಬಂತು, ಇವಾಗ ಹಾಲು ತಗೊಂಡು ಹೋದರು. ಸರಿ ಅಂದ್ಬಿಟ್ಟು ಸಾಂಬಾರೆಲ್ಲ ಆಗಿತ್ತು, ಇನ್ನೇನು ರಾತ್ರಿ ನೈಟೇ ಆಗೋಗುತ್ತೆ. ಸರಿ ಅಂದ್ಬಿಟ್ಟು ಸಾಂಬಾರು ಮತ್ತು ಕಾಳೆಲ್ಲ ಆಗಿತ್ತು, ಅನ್ನ ಒಂದು ಇಟ್ಕೊಂಡೆ. ಆಮೇಲೆ ಬೇಕಾದ್ರೆ ಒಂದು 8 ಗಂಟೆ 8:30 ಅಷ್ಟೊತ್ತಿಗೆ ಮುದ್ದೆ ಮಾಡ್ಕೊಂಡ್ರೆ ಆಗುತ್ತೆ ಅಂದೆ. ನೋಡಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಕಾಳು, ಫ್ರೆಶ್ ಆಗಿದೆ. ನಾವು ತೊಗರಿಬೇಳೆ ನಾವೇ ಬೆಳೆದಿರೋದು. ಆ ಕಾಳನ್ನ ಬೀಸೋಕರಲ್ಲಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಟ್ಟು ಕೂಗಿಸ್ಕೊಂಡು ಕಾಳು ಹುರ್ಕೊಂಡ್ವಿ, ಕಾಯಿ ಜಾಸ್ತಿ ಹಾಕ್ಕೊಂಡ್ವಿ. ಇದು ಮಾರ್ನಿಂಗ್ ರುಟೀನು. ನೈಟೆಲ್ಲ ಊಟ ಮಾಡ್ಕೊಂಡು ಮನ್ಕೊಂಡ್ವಿ. ಮನ್ಕೊಬಿಟ್ಟು ಇನ್ನೇನಿಲ್ಲ, ಇನ್ನೇನು ರಾತ್ರಿ ಎಲ್ಲ ಮಕ್ಳನ್ನ ಹಿಡ್ಕೊಂಡು ಅವ್ರಿಗೆ ಊಟ ಮಾಡಿಸಿ ಮನ್ಸಲ್ಲೇ ದೊಡ್ಡ ತಲೆನೋವಾಗುತ್ತೆ. ಸರಿ ಇನ್ನು ಬೆಳಗ್ಗೆ ಎದ್ವಿ. ಬೆಳಗ್ಗೆ ಮಾಮೂಲಿ ಮತ್ತೆ ಏನಾರ ಚೂರು ಮಾಡ್ಕೊಂಡು ತಿಂಡಿ ಮಾಡ್ಕೊಂಡು ತಿಂದ್ವಿ. ತಿಂದಾದ್ಮೇಲೆ ಸೊ ಬಟ್ಟೆ ಎಲ್ಲ ಇದ್ವು ಜಾಸ್ತಿ, ಅದಕ್ಕೆ ಒಗೆಯೋಣ ಅಂತ ಅನ್ಕೊಬಿಟ್ಟು ಇವಾಗ ಬಟ್ಟೆ ಎಲ್ಲ ಫಸ್ಟು ಜಾಸ್ತಿ ಇದಾವೆಲ್ಲ ಫಸ್ಟು ಒಗ್ದಾಕ್ಬಿಡೋಣ. ಇವತ್ತು ಪೌರ್ಣಮಿ ಬೇರೆ ಇದೆ, ಅದಕ್ಕೆ ಸರಿ ಬಿಡು ಎಲ್ಲದನ್ನು ಮನೆಯೆಲ್ಲ ಒರೆಸ್ಬೇಕು ಕ್ಲೀನಾಗಿ, ಮತ್ತು ಎಲ್ಲ ಮಕ್ಕಳೆಲ್ಲ ಸ್ನಾನ ಮಾಡ್ಕೋಬೇಕು, ಕೆಲಸಗಳು ಮಾಡ್ಕೋಬೇಕು. ಸಂಜೆ ಮೇಲೆ ದೇವಸ್ಥಾನ ಹತ್ರ ಬೇರೆ ಹೋಗ್ಬೇಕು. ಇವತ್ತು ಪೌರ್ಣಮಿ ಇರೋದ್ರಿಂದ ಭಜನೆ ಎಲ್ಲ ಮಾಡಿಸ್ತಾರೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಸರಿ ಅಂದ್ಬಿಟ್ಟು ಶೆಬ್ಬೆ ಎಲ್ಲ ಕುಯ್ಕೋಬೇಕಾಗಿತ್ತು. ಕುಯ್ದೆಲ್ಲ ಇಟ್ಬಿಟ್ರೆ ನಮಗೆ ರಾತ್ರಿಗೆಲ್ಲ ಈಸಿ ಆಗುತ್ತೆ, ಮಧ್ಯಾಹ್ನಕ್ಕೂ ಅಷ್ಟೇ ಕಷ್ಟ ಅನ್ಸಲ್ಲ. ಸ್ನಾನ ಎಲ್ಲ ಮಾಡ್ಕೊಬಿಟ್ಟು ಮತ್ತೆ ಕುಯ್ಯೋಕ್ಕೆಲ್ಲ ಆಗೋದಿಲ್ಲ. ಸರಿ ಅಂದ್ಬಿಟ್ಟು ನಮ್ಮದೇ ಎಲ್ಲ ಶೆಬ್ಬೆ ಇತ್ತಲ್ಲ ಅದನ್ನೆಲ್ಲ ಕುಯ್ದು ತೆನೆ ಬರುತ್ತಿದೆ, ಎಷ್ಟು ಚೆನ್ನಾಗಿರುತ್ತೆ ಹಾಲು. ಇದು ಬೇರೆ ಥರ ಜೋಳ, ಶೆಬ್ಬೆನೇ ಬೇರೆ ಥರ, ಲೇಪರ್ ಕಡ್ಡಿನೇ ಬೇರೆ ಥರ, ಎಲ್ಲ ಬೇರೆ ಬೇರೆ. ಸಂಜೆ ಮೇಲೆ ಅದಕ್ಕೆ ನಾವು ಸರಿ ಅಂದ್ಬಿಟ್ಟು ಎಲ್ಲ ಫಸ್ಟ್ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಮಕ್ಕಳಿಗೆಲ್ಲ ಸ್ನಾನ ಒಬ್ರೊಬ್ರಿಗೆ ಮಾಡಿಸ್ಕೊಂಡ್ರೆ ಬೇಗ ಬೇಗ ಆಗುತ್ತೆ ಅಂತ. ಎಷ್ಟು ಜನ ನಿಮಗೆ ಗೊತ್ತಿರೋಂಗೆ 6 ಮೊಮ್ಮಕ್ಳುಗಳು, ಇನ್ನು ಅವ್ರ ಅಕ್ಕನ ಮಕ್ಕಳೆಲ್ಲ ಹೋದ್ರು, ಇನ್ನು ಯಾರೂ ಇಲ್ಲ. ಇನ್ನು ನಾವೇ 6 ಜನ, ನನ್ನ ಮಕ್ಳು 2, ನನ್ನ ತಂಗಿ ಮಕ್ಕಳು ಎಲ್ಲ ಸರಿ ಎಲ್ಲ ಎಲ್ಲ ಅವರೆಲ್ಲ ಸ್ನಾನ ಮಾಡಿಸ್ಕೊಂಡು ರೆಡಿ ಮಾಡ್ಕೊಂಡು ನಾನು ಶೆಬ್ಬೆ ಎಲ್ಲ ಕುಯ್ಕೊಂಡಿದ್ದೆಲ್ಲ ತಂದ್ಬಿಟ್ಟು ಮನೆ ಹತ್ರ ಹಾಕಿದ್ರೆ ಇನ್ನು ರಾತ್ರಿಗೆ ನಾವು ದೇವಸ್ಥಾನ ಬಂದಾಗ ಶೆಬ್ಬೆ ಎಲ್ಲ ಹಾಕ್ಬೋದು, ದನ ಕಟ್ಟಾಕ್ಬೋದು ಒಳಗಡೆ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಎಲ್ಲ ಸ್ನಾನ ಮಾಡ್ಕೊಂಡು ನಾವು ಮನೆಗೂ ದೀಪ ಹಚ್ಬಿಟ್ಟು ಹೋದರೆ ಸರಿ ಆಗುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಆಗಿಬಿಟ್ಟು ಇವಾಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀನಿ. ನೋಡಿ ನಾನು ಸಿಂಪಲಾಗಿ ಪ್ಲೈನ್ ಸೀರೆ, ಇದು ನಾನೇ ಸ್ಟಿಚ್ ಮಾಡ್ಕೊಂಡ್ರೆ ಬ್ಲೌಸು, ನಾನು ಸ್ಟಿಚಿಂಗು ಬರುತ್ತೆ.
ಅದೇ ನನ್ನ ಬ್ಲೌಸ್ಗಳು, ಡ್ರೆಸ್ಗಳು ಮತ್ತು ನನ್ನ ಮಗಳ ಲಂಗ ಬ್ಲೌಸ್ ಎಲ್ಲ ಥರ ಸ್ಟಿಚ್ ಮಾಡ್ಕೊತೀನಿ. ಸರಿ ಅಂದ್ಬಿಟ್ಟು ನಾವು ರೆಡಿ ಆಗಿಬಿಟ್ಟು ಅಕ್ಕ ಬೈಕಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡು ಕರ್ಕೊಂಡು ಹೋಗಿ ಬಿಡ್ತಾಯಿದ್ಲು. ಆಮೇಲೆ ನನ್ನ ಮೈದ್ನ ಇದ್ದಾರೆ, ನನ್ನ ತಂಗಿ ಗಂಡ ಇದ್ದಾರಲ್ಲ, ಅವರು ಕರ್ಕೊಂಡೋದ್ರು ಸ್ವಲ್ಪ ದಿನ. ನಾವು ಸರಿ ಅಂದ್ಬಿಟ್ಟು ನಾವು ನಾನು ನಡ್ಕೊಂಡು ಹೋಗ್ತಾ ಇರ್ತೀನಿ ಅಕ್ಕ, ಅವ್ರನ್ನ ಬಿಟ್ಬಿಟ್ಟು ಬಾ ಅಂತ ಅಂದೆ. ನನ್ನ ತಂಗಿ ನಾನು ನಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲೇ ಸ್ವಲ್ಪ ದೂರ ಅಲ್ವಾ, ಊರೊಳಗಡೆ ಇರೋ ದೇವಸ್ಥಾನ. ಸರಿ ಅಂದ್ಬಿಟ್ಟು ಇವಾಗ ಅವಳು ಬಿಟ್ಬಿಟ್ಟು ನಮ್ಮನ್ನು ಕರ್ಕೊಂಡ್ಬಿಟ್ಟು ಹೋದ್ಲು. ಇವಾಗ ದೇವಸ್ಥಾನ ಹತ್ರ ಬಂದ್ವಿ. ನಮ್ಮದೇ ಇವತ್ತು ಪೂಜೆ ಇರೋದ್ರಿಂದ ನಾನು ಹೇಳಿದ್ದೀನಲ್ಲ ನಿಮಗೆ ಅವತ್ತು 48 ದಿವಸ ತಿನ್ನಂಗಿಲ್ಲ, ಇದು ದೇವರು ಓಪನ್ ಮಾಡಿದ್ದಾರೆ ಹೊಸ್ದಾಗೆ, ಬಾಯಿ ಬೀಗ ದಿವಸ ಜಾತ್ರೆ ದಿವಸನೇ ಮಾಡಿ ಹೇಳಿದ್ನಲ್ಲ ನಾನು ನಿಮಗೆ. ಅದಕ್ಕೆ ಇದಕ್ಕೆ ದಿನ ಒಬ್ರೊಬ್ರು ಪೂಜೆ ಮಾಡಿಸ್ಬೇಕು ಅಂತ ಇತ್ತು. ನಮ್ದು ಇವತ್ತು ಬಂದಿತ್ತು. ನಮ್ಮದು ಅಂದರೆ ಇಲ್ಲಿ ಹಳ್ಳಿ ಕಡೆ ಯಾರ್ಯಾರ ಮನೆ, ನಮ್ಮ ಮನೆ ಪಕ್ಕ ಯಾವ್ದು 5 ಜನ ಹಳ್ಳಿ ಕಡೆ ಅಂದರೆ ಒಬ್ರೊಬ್ರು ಐದೈದು ಜನ ಸೇರಿಸಿ ಸೇರಿಸಿ ಒಂದೊಂದು ದಿವಸ ಪ್ರಸಾದ ಮಾಡಿಸೋದು. ನಾವು ಇವತ್ತು ಪೌರ್ಣಮಿ ಬಂದಿರೋದ್ರಿಂದ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾವು ಕೋಸುಂಬರಿ ಮತ್ತು ಪೊಂಗಲ್ಲು ಮತ್ತು ಪಲಾವ್ ಥರ ಮಾಡಿಸ್ಬಿಡೋಣ ಊರಿಗೆಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ದೇವಸ್ಥಾನ ಹತ್ರ ಮಾಡ್ತಾಯಿದ್ರು. ಆ ದೇವಸ್ಥಾನ ಹತ್ರ ಮಾಡೋಂಗಿಲ್ಲ, ಅದು ನಾವು ಅವತ್ತು ಬಾಯಿ ಬಾಯಿ ಚುಚ್ಕೊಂಡ್ವಲ್ಲ ಆ ಕಡೆ ಸೈಡು, ಅಲ್ಲಿ ಮಾಡೋಂಗಿಲ್ಲ ಅಂತಂದರು. ಸರಿ ಅದು ಬಿಡು ಅಂದ್ಬಿಟ್ಟು ಇಲ್ಲೇ ಎಲ್ಲ ಪೊಂಗಲೆಲ್ಲ ಮಾಡಿಸೋಣ ಅಂದ್ಬಿಟ್ಟು ನಾ ಎಲ್ಲ 2-2 ಸಾವಿರ, 5 ಜನ ಮನೆ ಅಲ್ವಾ, 5-10 ಸಾವಿರ ಆಯಿತು. ಎಲ್ಲ ಪೊಂಗಲ್ಲು ಮತ್ತು ಪ್ರಸಾದ ದೇವರಿಗೆ ಹೂವಿಂದು ಅದು ಎಲ್ಲ ಚೆನ್ನಾಗಿತ್ತು ಮಾತ್ರ. ಅದಕ್ಕೆ ನಾವು ಹೂವು ಕೊಟ್ಟರು. ಅದಕ್ಕೆ ನಾ ಅಕ್ಕ ತಂಗಿರೆಲ್ಲ ನನ್ನ ಮಗಳಿಗೂ ಮುಡಿಸ್ತಾ ಇದ್ದೆ ಜಡೆ ಹಾಕೊಟ್ಟು. ಒಂಥರ ಅವಾಗೆಲ್ಲ ಅಂತೂ ಹೂವು ಅಂದರೆ ಸಾಕು ತಗೊಂಡು ಕೂದಲಿಲ್ಲ ಅಂದರೆ ಮುಂದ್ಗಡೆ ಮುಡ್ಕೊಬಿಡ್ತಾ ಇದ್ವಿ ಮಕ್ಕಳೆಲ್ಲ. ಇವಾಗೆಲ್ಲ ಉದ್ದ ಇದ್ರೂ ಇವಾಗ ಒಂಥರ ಟ್ರೆಂಡು, ಕೂದಲು ಹೂವನ್ನು ಮುಡ್ಕೊಳೋದಿಲ್ಲ, ತಲೆಗೆ ಹೇಳ್ಬೇಕು ಅಂದರೆ ರಿಬ್ಬನ್ನೇ ಹಾಕೋದಿಲ್ಲ ಇವಾಗಂತೂ. ತಲೆಗೂ ಎಣ್ಣೆನೂ ಹಚ್ಚಲ್ಲ, ಸ್ನಾನನೂ ಮಾಡ್ಕೊಂಡು. ನಾನು ಆ ಥರ ಮಾಡೋದೇ ಇಲ್ಲ. ನನ್ನ ಮಗಳಿಗಾದ್ರೂ ಅಷ್ಟೇ, ಅಮ್ಮು ಎಣ್ಣೆ ಹಚ್ಕೋಬೇಕು ತಲೆ ಚೆನ್ನಾಗಿರುತ್ತೆ ಅಂತ ಹೇಳಿ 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 ಅವಳಿಗೂ ಕೂದಲಂದರೆ ತುಂಬ ಇಷ್ಟ. ಅದಕ್ಕೇ ಅವಳಿಗೂ ಎಣ್ಣೆ ಹಚ್ಚಿ ಚೆನ್ನಾಗಿ.
ಹಂಗೆ
ಜಾತ್ರೆಗೆ
ನಮ್ಮ ಅಜ್ಜಿ
ಎತ್ಕೊಂತಾರಲ್ಲ.
ಬಂದಿಲ್ವಾ?
ಜಾತ್ರೆ ಬಂದಿದ್ದೆ.
ಅಂಬಿಕ್ ಮರ್ತಾಳ ನೀವು ತಳನ ಆಯ್ತು ಅಲ್ಲಿ ನಿಮಗೆ ಸರಿಯಾಗೋದು.
ಯಾರು?
ಅಂಬಿಕ
ಈ ಕಡೆ ದೊಡ್ಡ ಮನೆ.
ಎಳ್ಳು ಮಾಡ್ತಾಳ.
ಅವು ಏನೇನು ಹಾಕೈತೆ?
ಅವು ಏನು ಹಾಕಿಲ್ಲ, ಶುಂಠಿ.
ಒಂದು ತಾಳ್ದೆ ಸುಮ್ಮನೆ.
ಅವ್ರು ಜಾಸ್ತಿ.
ಕಿತ್ಕತ್ ಕಿತ್ಕತ್ತು ಗುಂಡು. ನೋಡಿ, ಇದು ನಮ್ಮ ಅಮ್ಮವ್ರ ಅಮ್ಮ, ನಮ್ಮ ಅಜ್ಜಿ. ಇದು ನಮ್ಮ ಅಜ್ಜಿಗೆ ನಮ್ಮ ಅಮ್ಮ ನಮ್ಮ ಮಾಮನ ಹತ್ರ ಇದೆ, ನಮ್ಮ ಅಮ್ಮನ ತಮ್ಮನ ಮನೇಲಿದ್ದಾರೆ. ಅದಕ್ಕೇ ನೋಡ್ಕೊಂಬರೋಣ ಅಂದ್ಬಿಟ್ಟು ಊರೊಳಗೆ ಹೋಗಿದ್ನಲ್ಲ ಅಲ್ಲೇ ಅಂದ್ಬಿಟ್ಟು ಮಾತಾಡ್ಸ್ಕೊಂಬಿಟ್ಟು ಬಂದೆ. ಅಜ್ಜಿ ಅಂತೈತೆ, ಯಾವಾಗ ಬಂದಿದ್ದು, ಏನೇನು ಹಾಕಿದೀಯಾ, ಏನೇನು ಹಾಕೈತೆ ಅಮ್ಮ ಅಂತ ಕೇಳ್ತೈತೆ. ಅಮ್ಮ ನಮ್ಮ ಅಜ್ಜಿಗೆ ನಡೆದಾಡೋಕ್ಕೆಲ್ಲ ಆಗಲ್ವಲ್ಲ, ಯಾವಾಗಾರ ಬಂದರೆ ಮಾತ್ರ ಕರ್ಕೊಂಬರ್ತಾರೆ ಅಷ್ಟೇ. ಸರಿ ಅಂದ್ಬಿಟ್ಟು ಇವಾಗ ಮಾತಾಡ್ಸ್ಕೊಂಬಿಟ್ಟು ಬಂದೆ. ಬಂದಿದ ತಕ್ಷಣ ಇಲ್ಲಿ ಭಜನೆ ಎಲ್ಲ ಸ್ಟಾರ್ಟ್ ಮಾಡಿದರು. ಭಜನೆ ಎಲ್ಲ ಮಾಡ್ಕೊಂಡು ನಾವು ಕುತ್ಕೊಂಡು ಕೇಳಿಸ್ಕೊತ. ಇದೇ ಫಸ್ಟ್ ಟೈಮ್ ನಾನು ಭಜನೆಗೆ ಇಲ್ಲಿ ಪೌರ್ಣಮಿ ದಿವಸ ಈ ಥರ ಮಾಡಿದ್ರೆ ನಮ್ಮ ಅಕ್ಕ ಹೇಳ್ತಾ ಇದ್ಲು, ಈ ಸತಿ ಈ ಥರ ಮಾಡಿದರೆ ಅಲ್ಲಿ ಇಲ್ಲ ಅಂದರೆ ಹೋದ ಸತಿ ದೀಪ ಎಲ್ಲ ಹಚ್ಚೋದು ಬೇರೆ ಥರ ಗ್ರ್ಯಾಂಡಾಗಿ ಮಾಡ್ತಾರೆ, ಅಲ್ಲಿ ಪ್ರಸಾದ ಕೊಡ್ತಾರೆ ಅಂತ ಹೇಳ್ತಿದ್ರು. ಈ ಸತಿ ಇಲ್ಲಿ ಬಂದಿರೋದ್ರಿಂದ ಇಲ್ಲಿ ಪೂಜೆ ಎಲ್ಲ ಮಾಡಿಸಿ ಇಲ್ಲಿ ಭಜನೆ ಮಾಡ್ಕೊಂಡು ಇಲ್ಲಿ ಪ್ರಸಾದ ಕೊಡ್ತಾರೆ ಅಂತ ಹೇಳ್ತಾ ಇದ್ರು. ಸರಿ, ನಮ್ಮದು ಇವತ್ತು ಇರೋದ್ರಿಂದ ಎಲ್ಲ ಭಜನೆ ಮಾಡ್ಕೊಂಡು ಕುತ್ಕೊಂಡು ನಾವು ಕೇಳಿಸ್ಕೊತಾ ಇದ್ವಿ.
ಎಲ್ಲ ಆಯಿತು. ಅದಕ್ಕೇನೆ ಇವಾಗ ಪೂಜೆ ಎಲ್ಲ ಆಯಿತು, ಮಂಗಳಾರತಿ ಕೊಡ್ತಾಯಿದ್ರು. ನಾವು ಅದಕ್ಕೆ ಮಂಗಳಾರತಿ ತೀರ್ಥ ಎಲ್ಲ ತೊಗೊಂಡು ಎಲ್ಲ ಇವಾಗ ಊಟಕ್ಕೆಲ್ಲ ಹೋದ್ರೆ ಹೆಂಗೆ ಕುತ್ಕೋತಾರೆ ಅಂದರೆ, ನಿಮಗೆ ಗೊತ್ತಿರೋಂಗೆ ಹಳ್ಳಿ ಕಡೆ ಎಲ್ಲ ಪ್ರಸಾದ ಅಂದರೆ ಸಾಕು, ಮದುವೆ ಅಂದರೆ ಸಾಕು, ಬೀಗ್ರೂಟ ಅಂದರೆ ಎಲ್ಲ ಅಂದ್ರೂ ಎಲ್ಲ ಓಡೋಡಿ ಬರ್ತಾ ಇರ್ತಾರೆ. ನಾವು ಇವಾಗ ಪ್ರಸಾದ ಎಲ್ಲ ಇಸ್ಕೊತಾ ಇದ್ವಿ. ಎಲ್ಲ ಇಸ್ಕೊಂಡ್ಬಿಟ್ಟು ಇವಾಗ ಹೊರಗಡೆ ಊಟಕ್ಕೆಲ್ಲ ತಯಾರಿ ಮಾಡಿದ್ವಿ. ಎಲ್ಲ ಕೆಳಗಡೆ ಕುತ್ಕೊಂಡೆ ಊಟ ಮಾಡೋದು. ಅವಾಗೆಲ್ಲ ಪ್ರಸಾದ ಅಂದರೆ ಪ್ಲೇಟಲ್ಲಿ ಮಾಮೂಲಿ ಪ್ರಸಾದ ಕೊಡ್ತಾಯಿದ್ರು. ಏನಾಗಲ್ಲ. ಪ್ಲೇಟಲ್ಲಿ ಕೊಡ್ತಾಯಿದ್ರು. ಇವಾಗ ಇದು ಪೌರ್ಣಮಿ ಆಗಿರೋದ್ರಿಂದ ಊಟ ಕೊಡ್ತಾ ಇದ್ದಾರಲ್ಲ, ಅದಕ್ಕೇ ಸಾಲಕ್ಕೆಲ್ಲ ಕುತ್ಕೊಂಡ್ಬಿಟ್ಟು ಬಾಳೆದೆಲೆಯಲ್ಲಿ ಊಟ ಬಡಿಸ್ತಾ ಇದ್ದಾರೆ. ಈ ಥರ ಚೆನ್ನಾಗಿತ್ತು ಮಾತ್ರ. ಎಷ್ಟು ಚೆನ್ನಾಗಿತ್ತು ಅಂದರೆ ಪೊಂಗಲ್ಲು ಮತ್ತು ಪಲಾವು, ಕೋಸುಂಬರಿ ಎಷ್ಟು ಚೆನ್ನಾಗಿತ್ತು ಅಂದರೆ ಮಾತ್ರ ಯಾವುದೇ ಆಗಲಿ ದೇವ್ರ ಪ್ರಸಾದ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಅದಕ್ಕೆ ನೋಡಿ ಎಲ್ಲ ಸಾಲು ಕುತ್ಕೊಂಡು ಊಟ ಮಾಡ್ತಾಯಿದ್ವಿ. ನಮ್ಮನೆ ಸೈನ್ಯಗಳು ಎಷ್ಟಿದೆ ಗೊತ್ತಾ? ಆ ಕಡೆ ನೋಡಿ ಎಷ್ಟು ಚೆನ್ನಾಗಿ ಇವತ್ತು ಪೌರ್ಣಮಿ ದಿನ ಚಂದ್ರ ಮಾತ್ರ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ, ನಾನು ನೋಡ್ತಾ ಇದ್ದೆ ಮೇಲ್ಗಡೆ ಒಂಥರ ಫುಲ್ಲು ಬ್ಲಾಕ್ ಮೋಡದೊಳಗಡೆ, ಅದರೊಳಗಡೆ ಮಧ್ಯದಲ್ಲಿ ಚಂದ್ರ ಕಾಣ್ತಾ ಇತ್ತು. ಸರಿ ನೋಡಿ ಆ ಕಡೆ ಸೈಡ್ ಫುಲ್ಲು ಮೂಲೆಯಿಂದ ಈ ಕಡೆ ಫುಲ್ಲು ನಾವೇ ಎಲ್ಲ ಕುತ್ಕೊಂಡಿದ್ವಿ. ನಮ್ಮ ದೊಡ್ಡಕ್ಕ ಮತ್ತು ನನ್ನ ತಂಗಿ, ನನ್ನ ತಂಗಿ ಮಕ್ಕಳು, ನಮ್ಮಮ್ಮ ಮತ್ತು ನಮ್ಮ ಚಿಕ್ಕಮ್ಮ ಅವರು ಎಲ್ಲ ಕುತ್ಕೊಂಡು, ಇವರು ನಾವೇ ಕುತ್ಕೊಂಡು ಫುಲ್ಲು ಒಂದು ಪಂಕ್ತಿ ಫುಲ್ಲು ನಮ್ಮದೇ ಲೈನ್ ಆಗೋಯ್ತು. ಸರಿ ಅಂದ್ಬಿಟ್ಟು ಇವಾಗ ಊಟ ಬಡಿಸ್ತಾರೆ, ಕುತ್ಕೊಂಡು ಇವಾಗ ನಾವು ಊಟ ಮಾಡ್ತಾಯಿದ್ದೆ. ನನ್ನ ಮಗ ಅಂತೂ ಏನು ಬೇಡ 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 ಅಂತ ಇದ್ದ. ತಿನ್ಬೇಕಪ್ಪು ಅಂತಂದರೆ ನನಗೆ ಬೇಡ ನೀನೇ ತಗೋ ಕೋಸುಂಬರಿ ಅಂತ ಹೇಳ್ತಿದ್ದೆ. ಸರಿ ನಾನು ತಿಂತೀನಿ ಬಿಡು, ನನಗೆ ಕೋಸುಂಬರಿ ಅಂದರೆ ತುಂಬ ಇಷ್ಟ. ನಾನು ಪಲಾವೇನು ಜಾಸ್ತಿ ಹಾಕ್ಸ್ಕೊಂಡಿಲ್ಲ, ಕೋಸುಂಬರಿನೇ ಜಾಸ್ತಿ ಹಾಕ್ಸ್ಕೊಂಡು ತಿಂತಾಯಿದ್ದೆ. ಇನ್ನು ಮನೆಗೆ ಬಂದ್ವಿ, ಊಟ ಎಲ್ಲ ಆಯಿತು. ಎಷ್ಟು ಚೆನ್ನಾಗಿತ್ತು ಅಂದರೆ ಊಟ.
ಮಕ್ಕಳೆಲ್ಲ ಊಟ ಮಾಡ್ಕೊಂಡು ನಾವು ಮತ್ತೆ ಅಕ್ಕ ಬೈಕಲ್ಲಿ ಮತ್ತೆ ಕರ್ಕೊಂಡು ನಾವು ಸ್ವಲ್ಪ ದೂರ ನಡ್ಕೊ ಬರ್ತಾ ಇದ್ವಿ. ಬೈಕಲ್ಲಿ ಅಕ್ಕ ಕರ್ಕೊಬಂದು ಇನ್ನು ಮನೆಗೆ ಬಂದಿದ ತಕ್ಷಣ ಇನ್ನೇನು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ನಿದ್ದೆ ಫುಲ್ಲು ಸುಸ್ತಾಗಿ ಹೋಗ್ಬಿಟ್ಟು ಬರೋಷ್ಟೊತ್ತಿಗೆ ನಿಮಗೆ ಗೊತ್ತಿದ್ದಂಗೆ ಪೂಜೆ ಮಾಡ್ಬೇಕಾದ್ರೆ 9 ಗಂಟೆ ಆಯಿತು. ನಾವು ಬರೋಷ್ಟೊತ್ತಿಗೆ 10 ಗಂಟೆ, 10:30, 11 ಗಂಟೆನೇ ಆಗೋಯ್ತು. ಊಟ ಮಾಡ್ಕೊಂಡು ಬರಬೇಕಲ್ವ. ಬಂದು ಅದಕ್ಕೆ ಮನೆ ತಕ್ಷಣ ಕಸ ಎಲ್ಲ ಗುಡಿಸ್ಬಿಟ್ಟು ಕ್ಲೀನಾಗಿ ಹಾಸ್ದೆ. ಇನ್ನು ನೀರು ಬಿಸಿನೀರು ಕಾಯಿಸ್ಕೊಂಡು ಕೊಟ್ಟೆ, ಮಕ್ಕಳಿಗೆಲ್ಲ ಕುಡಿದ್ರು, ಎಲ್ಲ ಹಾಸ್ಕೊಟ್ಟೆ. ಇವಾಗೆಲ್ಲ ಇವಾಗ ಎಲ್ಲ ಮನ್ಕೊತಾ ಇದ್ವಿ. ಏನು ಕೊಡ್ತೀಯಾ? ಹ್ಞೂ ಗುಂಡು ಗುಂಡು, ಏನು ಕೊಡ್ತೀಯಾ?
ಪ್ಯಾಕೆಟು.
ನನಗೆ ಕೊಟ್ಟಿಲ್ಲ ನೀನು. ಎಲ್ಲಿ ಕೊಟ್ಟೆ? ನೀನು ಒಬ್ಬನೇ ತಿಂದಿದ್ದೀಯ, ನನಗೆಲ್ಲಿ ಕೊಟ್ಟೆ? ಕೊಡ್ಬಿದ್ದೀನಿ ಕಣವ, ಮೂಲೆಯಲ್ಲಿ ಐತೆನ. ಅವ್ವ ನಂಗೆ ಕೈ ನೋವು, ಮನ್ಕೊಬಿಡ.
ಕೈ ನೋವು.
ಕಡಿತಾ? ಲಕ್ಷ್ಮಣ ರೇಖೆ ಹಚ್ಬೇಕಾಗಿತ್ತು. ಎಲ್ಲಿ ಅಕ್ಕನ ಎದಾನ ಕೊಡುವೆ ಹಾಸ್ತೀನಿ. ಹೊಡೆದ್ರೆ ಹಂಗೆ ಅವ್ನು ಎಷ್ಟು ಚೆನ್ನಾಗಿ ಬರ್ತಾನೆ. ಬರ್ತೀನಿ ನೀನು ಏನಾದ್ರು ನನ್ನ ಜೊತೆ ಬಿಡು. ಹೇಗೆ ಕೆಳಕ್ಕೆ ಕಾಲಾರ ಸರಿ. ಇವತ್ತಿನ ದಿನ ವಿಡಿಯೋ ಈ ಥರ ಇತ್ತು.
ಚೆನ್ನಾಗಿ ಮೆತ್ತಗಿರೋ ಕರಿಯ ಮೆತ್ತಗಿರೋ ಸೋಫಾ ನಿಂಗೆ ಬೆಡ್ಡು.
ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ನಮ್ಮೂರಲ್ಲಿ ಈ ಥರ ಪೌರ್ಣಮಿ ದಿವಸ ಈ ಥರ ಪೂಜೆ ಮಾಡ್ತಾರೆ. ಇವತ್ತೆಲ್ಲ ಈ ಥರ ಆಯಿತು. ಇನ್ನು ಮೇವೆಲ್ಲ ಹಾಕ್ಬಿಟ್ಟು ಇನ್ನೇನು ಇಲ್ಲ, ಮನ್ಕೊಳೋದಷ್ಟೇ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Thank you, bye.